ರೇ, ಅವ್ರು ಹಿಂದೂ ಜನ ಊಟಕ್ಕೆ ಇಕ್ತಿಲ್ಲ ನಡ್ರಿ, ಎಸ್ ಎಸ್ ಸಿಗೆ ಬರ್ರಿ ಬರ್ರಿ ಬರ್ರಿ. ಅವರು ಹಿಂದೂ ಜನ ಊಟಕ್ಕೆ ಇಕ್ಕಲ್ವಂತೆ. ಬಾ ಬಾ, ಇನ್ವೈಟ್ ಮಾಡಬಾರ್ದು ರೀ ಸಾಹೇಬ್ರೆ, ಹಂಗೆಲ್ಲ ಮಾಡಬಾರ್ದು. ಉಣ್ಣ ಕೂತಾಗ ಎಬ್ಬರಿಸ್ಬಾರ್ದು. ನೋ ಅಧರ್ಮ, ನೀವು ಮಾಡ್ತಿರೋ ತಪ್ಪು. ಮುಂಚೆನೆ ನೀನು ಅಲ್ಲಿ ಗೇಟಲ್ಲಿ ನಿಂತ್ಕೋಬೇಕು, ಅನ್ನ ಕಿತ್ಕೋಬಾರ್ದು. ಅದು ಲಾಸ್ಟಿಗೆ ನಿನಗೆ ಅದು ಕಡೆ ಆಗುತ್ತೆ ಗೊತ್ತಾ? ಹಾಂ, ಅರ್ಥ ಮಾಡ್ಕೋ. ಯಾರು ಬಂದಿರ್ತಾರೆ ಏನು ಬಂದಿರ್ತಾರೆ ಅರ್ಥ ಮಾಡ್ಕೋ. ನೀವು ಊಟ ಹಾಕೋನು ದಾಳ ಬೋರ್ಡ್ ಹಾಕಬೇಕು, ಅದು ಬಿಟ್ಟು ನೀನೇನೇನೋ ಮಾತಾಡಬಾರ್ದು.
ಊಟ ಯಾರೋ ಬೋರ್ಡ್ ಹಾಕ್ತಾರೆ ನಡೀರಿ.
ಆಗ್ಲಿ ರೀ, ಊಟ ಕೂಡ ಎಬ್ಬರಿಸ್ತಾರೆ ಏನ್ರಿ ಸಾಹೇಬ್ರೆ?
ಮತ್ತೆ ಯಾಕೆ ಬರ್ಬೇಕು ಅವರು?
ಗೊತ್ತಿಲ್ಲ, ಬಂದಿರ್ತಾರೆ ಅಮಾಯಕರು, ಬಡವರು, ಎಸ್ ಸಿ ಎಸ್ ಟಿ. ಹಾಂ, ತಪ್ಪಲ್ವಾ ಅದು? ಹಾಂ, ತಪ್ಪಲ್ವೇನ್ರಿ? ಮಾನ ಮರ್ಯಾದೆ ಇರಬೇಕು ನೀವು ಹಾಕೋರ್ಗೆ, ಇದು ಮಾಡೋರ್ಗೆ. ಪಾಪ ಯಾರೋ ಊಟ ಕೂತಿದ್ದಾನೆ, ಕುಂಕುಮ ಇಟ್ಕೊಂಡ್ರೆ ಅದಕ್ಕೆ ಎಬ್ಬರ್ಸ್ ಕಳಿಸ್ತಾರೆ ಅವರು, ಲೆಕ್ಕ ಹಾಕೊಡ್ರಿ. ಬೇಜಾರಲ್ವಾ ಸ್ವಾಮಿ? ನಾವು ನಿಮ್ಮ ಅಣ್ಣ ಇರ್ತಾನೆ. ಹಾಂ, ಇದ ಮಾಡ್ತಾರೆ ತಪ್ಪು. ಇಲ್ಲಿಂದ ನಾನು ಮೂರು ಜನ ಎಬ್ಬರಿಸಿದ್ದೀನಿ, ಸಾರಿ ಮೂರು ಜನ ಎಬ್ಬರಿಸಿದ್ದಾರೆ. ಯಾಕೆ ಮಾಡಬೇಕು?
ಅವ್ರ ಅವ್ರದ್ದು ಬಿಡಿ, ನೀವು ಬಿಡಿ, ನೀವು ನೀವು ಮಾತಾಡಬೇಡಿ, ಅವ್ರವ್ರ ಕಾಲು ಹಾಕ್ಬಿಡಿ.